ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. ಇವತ್ತು ಗುರುವಾರದ ಬೆಳಗಿನ vlog ಸ್ಟಾರ್ಟ್ ಮಾಡಿದ್ದೀನಿ. ಮನೆ ಮುಂದೆ ಬಾಗಿಲೆಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕಿ, ಇವತ್ತು ಗುರುವಾರ ಇರೋದ್ರಿಂದ ಪೂಜೆ ಮಾಡಬೇಕಲ್ಲ, ಅದಕ್ಕೋಸ್ಕರ ಎಲ್ಲ ಇದು ನಾರ್ಮಲ್ ರೊಟೀನೇ, ಡೈಲಿ ಮಾಡೋದು ಕೆಲಸನೇ. ಇವತ್ತು ಸ್ವಲ್ಪ ಸ್ಪೆಷಲ್ ಆಗಿರುತ್ತೆ ಅಷ್ಟೇ, ಇವತ್ತು ವಾರ ಇರೋದ್ರಿಂದ. ಹಾಗೆ ಮಾಡಿ ಮೇಲೆ ಬಂದು ಪಾಟ್ಗಳಿಗೆಲ್ಲ ನೀರು ಹಾಕ್ತಾಯಿದ್ದೀನಿ. ಇದು ಒಂದೆಲಗ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲ ಪಾಟ್ಗಳಿಗೆಲ್ಲ ನೀರು ಹಾಕಿ ಮುಗಿಸಿ ಪಾಟ್ಗಳೆಲ್ಲದಕ್ಕೂ ನೋಡಿ ಎಲ್ಲ ಡ್ರೈ ಆಗಿದೆ. ಎಲ್ಲದಕ್ಕೂ ನೀರು ಹಾಕಿ ಕೆಳಗಡೆ ಬಂದು ಕಾಫಿ ಮಾಡಿಕೊಂಡು ಕುಡಿಯುತ್ತಾ ಇದ್ದೀನಿ. ಹಾಲು ಕಾಯಿಸಿರಲಿಲ್ಲ, ಎಲ್ಲ ಹಾಲು ಕಾಯಿಸಿ ಇವಾಗ ಕಾಫಿ ಮಾಡಿ ಕುಡಿದು ನೆಕ್ಸ್ಟ್ ಇವತ್ತು ಪೂಜೆ ಇರೋದ್ರಿಂದ ತುಂಬ ಕೆಲಸಗಳಿದೆ. ಕೆಲಸಗಳೆಲ್ಲ ಒಂದೊಂದೇ ಮುಗಿಸ್ಕೋಬೇಕು. ಕಾಫಿ ಆಯಿತು ನೋಡಿ, ಕಾಫಿ ಇಟ್ಟಿದ್ದೀನಿ. ಕಾಫಿ ಮಾಡಿ ಕುಡಿದ್ರೇ ನೆಕ್ಸ್ಟ್ ಇನ್ನೇನೇ ಕೆಲಸ ಇದ್ರೂ ನನಗೆ ಮಾಡೋದಕ್ಕಾಗೋದು. ಇದಾಯಿತು, ಕಾಫಿ ಮಾಡಿದೆ. ಕಾಫಿ ಮಾಡ್ಕೊಂಡು ಆದಮೇಲೆ ಇನ್ನು ಹಾಲು ಕಾಯ್ಸೋಕೆ ಇಡ್ತೀನಿ. ಹಾಲು ಕಾಯಿಸಿ ಎಲ್ಲ ಮಾಡೋ ಅಷ್ಟೊತ್ತಿಗೆ ಲೇಟಾಗೋಗುತ್ತೆ ಅಂದ್ಬಿಟ್ಟು ಇವಾಗ ಕಾಫಿ ಮಾಡಿಕೊಂಡೆ, ಆಮೇಲೆ ಹಾಲು ಕಾಯೋಕೆ ಇಟ್ಟಿದ್ದೀನಿ. ಕಾಫಿ ಕುಡಿದು ಬಂದು ಟೊಮೆಟೊ ಬಾತ್ ರೆಸಿಪಿ ಮಾಡಬೇಕು ಅಂತ ಇದ್ದೀನಿ. ಅದಕ್ಕೆಲ್ಲ ತರಕಾರಿಗಳನ್ನೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ರೆಸಿಪಿ ಏನು ನಾನೇನು ಶೇರ್ ಮಾಡ್ತಾಯಿಲ್ಲ. ಈ ತರಕಾರಿಗಳೆಲ್ಲ ಕಟ್ ಮಾಡಿ ಎತ್ತಿಟ್ಕೊಂಡು, ನನ್ನ ಮಗನ ಬೇರೆ ಸ್ಕೂಲಿಗೆ ಟೈಮ್ ಆಗುತ್ತೆ, ಅದಕ್ಕೆ ಬೇಗ ಬೇಗ ಮಾಡಬೇಕು ಅಂದ್ಬಿಟ್ಟು ನಾನು ಯಾವುದೂ ರೆಸಿಪಿ ಶೇರ್ ಮಾಡಿಲ್ಲ. ನೋಡಿ, ಟೊಮೆಟೊ ಬಾತ್ ಆಯಿತು. ಅವನಿಗೆ ಬಾಕ್ಸಿಗೆಲ್ಲ ಹಾಕಿ ಅದನ್ನು ಅವನಿಗೆ ತಿನ್ನೋದಕ್ಕೆಲ್ಲ ಹಾಕೊಂಡು ಕೊಟ್ಬಿಟ್ಟು ಈ ಪಾತ್ರೆಗಳೆಲ್ಲ ತೊಳ್ಕೊತಾ ಇದ್ದೀನಿ. ಪಾತ್ರೆ ಎಲ್ಲ ವಾಶ್ ಮಾಡಿ ಅದಾದ್ರ ಇದು ನೀರೆಲ್ಲ ಬಸಿ ಹಾಕಿ ಪಾತ್ರೆ ಎಲ್ಲ ಒಣಗೋದಕ್ಕೆ ಇಟ್ಬಿಟ್ಟು ಅದರ ಜಾಗಕ್ಕೆ ಅದನ್ನೆಲ್ಲ ಇಡ್ತಾಯಿದ್ದೀನಿ. ಅದಾದಮೇಲೆ ಸ್ಟೌವೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು ಇದನ್ನೆಲ್ಲ ಮಾಡೋ ಅಷ್ಟೊತ್ತಿಗೆ ಆಗಲೇ 9 ಗಂಟೆ ಆಗೋಗಿದೆ. ಇದೆಲ್ಲ ನೋಡಿ ಇವಾಗ ಸ್ಲ್ಯಾಬೆಲ್ಲ ಒರೆಸ್ಕೊತಾ ಇದ್ದೀನಿ. ಸ್ಟೌವೆಲ್ಲ ತೆಗೆದ್ಬಿಟ್ಟು ಸ್ಟೌದು ರಿಂಗೆಲ್ಲ ತೆಗೆದು ಒರೆಸ್ಕೊತಾ ಇದ್ದೀನಿ. ಎಲ್ಲ ಒರೆಸಿ ಕ್ಲೀನ್ ಮಾಡಿ ಇಟ್ಕೊಂಡು ನೆಕ್ಸ್ಟು ಇನ್ನೇನೇ ಕೆಲಸ ಇದ್ದರೂ ಸ್ಟಾರ್ಟ್ ಮುಗಿಸ್ಕೋತೀನಿ. ನಮ್ಮ ಮನೆಯವ್ರು ಇವಾಗ ಸ್ನಾನಕ್ಕೆ ಹೋಗಿ ಅವ್ರು ಬಂದು ಅವ್ರಿಗೆ ಟಿಫನೆಲ್ಲ ಹಾಕೊಂಡು ಕೊಟ್ಟು ಅವ್ರು ರೆಡಿಯಾಗಿ ಅವರೆಲ್ಲ ಹೋಗೋ ಅಷ್ಟೊತ್ತಿಗೆ 9:30 ಆಗುತ್ತೆ. ಅಷ್ಟರೊಳಗೆ ಇದೆಲ್ಲ ಮುಗಿಸ್ಕೊತಾ ಇದ್ದೀನಿ. ಅವ್ರು ಹೋದ್ಮೇಲೆ ನಾನು ಇವಾಗ ಕಸ ಎಲ್ಲ ಗುಡಿಸ್ಕೊತಾ ಇದ್ದೀನಿ. ಕಸ ಎಲ್ಲ ಗುಡಿಸಿ ನೆಲ ಒರೆಸ್ಕೊಂಡು ಅದು ಮುಗಿಸಿ ಎಲ್ಲ ಇವಾಗ ಫರ್ನಿಚರ್ಗಳ ಮೇಲೆಲ್ಲ ಧೂಳೆಲ್ಲ ತೆಗೆದು ಅದನ್ನೆಲ್ಲ ಫರ್ನಿಚರ್ ಕವರ್ಸು ಎಲ್ಲ ಹಾಕಿ ಅದೆಲ್ಲ ಕ್ಲೀನ್ ಮಾಡ್ಕೊತೀನಿ.
ಇದು ನನ್ನ ಮೊದಲನೇ vlog ಆಗಿದೆ. ಸಿಂಪಲ್ಲಾಗಿದೆ, ಚಿಕ್ಕದಾಗಿ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ರೋತ್ಸಾಹ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಕೈಲಾದಷ್ಟು ಮಟ್ಟಕ್ಕೆ ಮಾಡಿದ್ದೀನಿ. ಫಸ್ಟು ಅಲ್ವಾ, ಇದರಲ್ಲಿ ಏನಾರ ಮಿಸ್ಟೇಕ್ಸ್ ಇದ್ದರೆ ಕ್ಷಮೆ ಇರಲಿ. ಈಗೆಲ್ಲ ಮುಗ್ದಾದ್ಮೇಲೆ ನೋಡಿ ಈ ಥರ ಇದೆ. ಇಷ್ಟು ಕ್ಲೀನ್ ಆದಮೇಲೆ ಮಾಡಿರೋ ವಿಡಿಯೋ ಇದು. ನೋಡಿ, ಫರ್ನಿಚರ್ದೆಲ್ಲ ಹಸಿ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಫೈನಲಾಗಿ ಈ ಥರ ಇದೆ ಈಗ. ಇದೆಲ್ಲ ತೋರಿಸ್ಬಿಟ್ಟು ಹೋಗಿ ಸ್ನಾನಕ್ಕೆ ಹೋಗಿ ಅಲ್ಲಿಂದ ಬಂದು ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಪೂಜೆಗೆ ರೆಡಿ ಮಾಡಿ, ಇವತ್ತು ಗುರುವಾರ ಇದರಿಂದ ರಾಯರ ವಾರ ಅಲ್ವಾ, ನಿನ್ನೆನೇ ದೇವ್ರ ಸಾಮಾನೆಲ್ಲ ತೊಳ್ಕೊಂಡಿದ್ದೆ. ಎಲ್ಲ ತೊಳ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೆ. ಅದರಿಂದ ಸ್ವಲ್ಪ ಬೇಗ ಆಯಿತು ಅಷ್ಟೇ. ಇಲ್ಲಾಂದರೆ ಈ ಕೆಲಸದಲ್ಲಿ ಅದು ಇನ್ನೂ ಪೂಜೆ ಮಾಡಬೇಕು ಅಂದರೆ 1 ಗಂಟೆ ಆಗೋಗ್ಬಿಡ್ತಿತ್ತು. ಇದೆಲ್ಲ ಮುಗಿಸೋಷ್ಟಕ್ಕಾಗಲೇ ನೋಡಿ, ಇವಾಗ ಈ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಮುಗಿಸೋಷ್ಟಕ್ಕಾಗಲೇ 9:30 10 ಗಂಟೆ ಹತ್ತತ್ರ ಆಗಿತ್ತು. ನಾನು ಪೂಜೆ ಮಾಡೋ ಟೈಮ್ಗೆ 10:30 ಅಷ್ಟರಲ್ಲಿ ಎಲ್ಲ ಪೂಜೆ ಮುಗಿಸಿ ನೋಡಿ ಈ ಥರ ಇದೆ. ಗುರುರಾಯರ ಭಕ್ತ ಆದ್ದರಿಂದ ಗುರುವಾರ ನಂದು ವಾರ ಇರುತ್ತೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಪ್ರೋತ್ಸಾಹ ಮಾಡಿ. Thank you so much.